ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನಾಳೆ ಜುಲೈ 24 ಗುರುವಾರ ಭೀಮನ ಅಮಾವಾಸ್ಯೆ ಇದೆ. ದೀಪಕ್ಕೆ ಈ ಒಂದು ವಸ್ತು ಹಾಕಿದರೆ ನಿಮ್ಮ ಕರ್ಮ ಫಲಗಳೆಲ್ಲ ಕಳೆದು ಶಿವ ಪಾರ್ವತಿಯರ ಕೃಪೆ ಜೊತೆಗೆ ಮಹಾಲಕ್ಷ್ಮಿ ಅನುಗ್ರಹದಿಂದ ಸಂಪಾದನೆ ದ್ವಿಗುಣವಾಗುತ್ತದೆ. ಈ ದಿನ ಪತಿಯ ಆಯುಷು ಆರೋಗ್ಯ ಗಟ್ಟಿಯಾಗಿರಲು, ಪತಿ ಬೇಗ ಶ್ರೀಮಂತನಾಗಲು ಯಾವ ಕೆಲಸವನ್ನು ಮಾಡಬೇಕೆಂದು ಈಗ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವು ಕೂಡ ದೇವರು ಹಾಗೂ ಜ್ಯೋತಿಷ ಶಾಸ್ತ್ರವನ್ನು ನಂಬುವುದಾದರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಈ ವರ್ಷ ಭೀಮನ ಅಮಾವಾಸ್ಯೆ ಅಥವಾ ಆಷಾಢ ಅಮಾವಾಸ್ಯೆ ಜುಲೈ 24 ಗುರುವಾರದಂದು ಬಂದಿದೆ. ಈ ಅಮಾವಾಸ್ಯೆ ತಿಥಿಯು ಜುಲೈ 24 ಬೆಳಗಿನ ಜಾವ 2:28 ಆರಂಭವಾಗಿ ಜುಲೈ 25 ಬೆಳಗಿನ ಜಾವ 12:40 ಮುಕ್ತಾಯಗೊಳ್ಳುತ್ತದೆ. ಪತಿಯ ಆಯಸ್ಸು, ಕುಟುಂಬದ ಶ್ರೇಯಸ್ಸಿಗಾಗಿ ಪ್ರತಿ ಸ್ತ್ರೀಯರು ಈ ಒಂದು ವ್ರತವನ್ನು ಮಾಡಲು ವರ್ಷಗಳಿಂದಲೇ ಕಾದಿರುತ್ತಾರೆ. ಮದುವೆ ಆದ ಸ್ತ್ರೀಯರು ಭೀಮನ ಅಮಾವಾಸ್ಯೆ ವ್ರತಾಚರಣೆ ಮಾಡಿದರೆ ಗಂಡನಿಗೆ ಅದೃಷ್ಟದ ಜೊತೆ ದಾಂಪತ್ಯ ಜೀವನದಲ್ಲಿ ಸುಖ, ಸಂತೋಷ, ಅದೃಷ್ಟ ಕೂಡ ಕೂಡಿ ಬರುತ್ತದೆ. ಮದುವೆ ಭಾಗ್ಯ ಕೂಡಿ ಬರಲು ಈ ವ್ರತ ಆಚರಿಸಿದರೆ ಉತ್ತಮ ಗುಣಗಳುಳ್ಳ ಪತಿ ಸಿಗುತ್ತಾನೆ. ಆಷಾಢ ಮಾಸ ಆರಂಭದಲ್ಲಿ ಗಂಡನ ಮನೆಯಿಂದ ತವರು ಮನೆಗೆ ಹೋದ ಹೆಣ್ಣು ಮಕ್ಕಳು ಈ ದಿನ ಮತ್ತೆ ಗಂಡನ ಮನೆಗೆ ವಾಪಸ್ಸಾಗಿ ಭೀಮನ ಅಮಾವಾಸ್ಯೆ ವ್ರತವನ್ನು ಆಚರಿಸಿ ಜೀವನವನ್ನು ಮತ್ತೆ ಆರಂಭಿಸುತ್ತಾರೆ. ಈ ದಿನ ಎಲ್ಲ ಕಷ್ಟಗಳಿಂದ ಮುಕ್ತರಾಗಲು, ಗೊತ್ತಿದ್ದು ಗೊತ್ತಿಲ್ಲದೆ ಮಾಡಿರುವಂತಹ ಪಾಪಕರ್ಮಗಳ ಹೊರೆಯನ್ನು ಇಳಿಸಿಕೊಳ್ಳಲು, ಜನ್ಮ ಜನ್ಮಗಳ ಕರ್ಮ ಮತ್ತು ದಾರಿದ್ರ್ಯವನ್ನು ದೂರವಾಗಿಸಲು ಪ್ರತಿಯೊಬ್ಬರು ಕೂಡ ಕಾಲಭೈರವೇಶ್ವರ ಸ್ವಾಮಿ ಅಥವಾ ಶಿವನ ಮುಂದೆ ದೀಪಕ್ಕೆ ಎಳ್ಳೆಣ್ಣೆಯನ್ನು ಹಾಕಿ ದೀಪಾರಾಧನೆ ಮಾಡಬೇಕು. ಇದರಿಂದ ಕರ್ಮಗಳ ಹೊರೆ ಕಡಿಮೆಯಾಗಿ ಅದೃಷ್ಟ ಕೂಡಿ ಬರುತ್ತದೆ. ಈ ದಿನ ನಿಮ್ಮ ಮನೆಯಲ್ಲಿ ಒಂದು ಮಣೆಯ ಮೇಲೆ ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕಿ ಅದರ ಮೇಲೆ ಅರಿಶಿನ ಕುಂಕುಮದ ಬೊಟ್ಟನ್ನು ಇಟ್ಟು ಪುಷ್ಪಗಳಿಂದ ಅಲಂಕರಿಸಿ ಆ ರಂಗೋಲಿಗೆ ಪೂಜೆ ಮಾಡಿಕೊಳ್ಳಿ. ನಂತರ ಒಂದು ತಟ್ಟೆಯ ಮೇಲೆ ಅಕ್ಕಿ ಹಾಕಿ ಅರಿಶಿನದಿಂದ ಓಂ ಹಾಗೂ ಶ್ರೀಂ ಎಂಬ ಬೀಜಾಕ್ಷರಿ ಮಂತ್ರಗಳನ್ನು ಬರೆಯಿರಿ. ಅದರ ಮೇಲೆ ಎರಡು ವೀಳ್ಯದೆಲೆಗಳನ್ನು ಅಕ್ಕಪಕ್ಕದಲ್ಲಿ ಇಟ್ಟು ಆ ಎಲೆಗಳ ಮೇಲೆ ಎರಡು ದೀಪಸ್ತಂಭಗಳನ್ನು ಇಡಬೇಕು. ಈ ದೀಪಗಳು ಶಿವಪಾರ್ವತಿಯರ ಸ್ವರೂಪ. ಈ ದೀಪಗಳಿಗೆ ಅರಿಶಿನ ಕೊಂಬನ್ನು ಕಟ್ಟಬೇಕಾಗುತ್ತದೆ. ಶಿವಪಾರ್ವತಿಯರ ಫೋಟೋ ಕೂಡ ಇಟ್ಟು ವಿಶೇಷವಾಗಿ ಪೂಜೆಯನ್ನು ಮಾಡಬೇಕು. ಈ ಒಂದು ಅಮಾವಾಸ್ಯೆಯ ದಿನ ಗಣೇಶನ ಚಿಕ್ಕ ವಿಗ್ರಹ ಅಥವಾ ಫೋಟೋ ಕೂಡ ಜೊತೆಯಲ್ಲಿಟ್ಟು ಪೂಜೆಯನ್ನು ಮಾಡಿಕೊಳ್ಳಬೇಕು. ಮೊದಲು ಪ್ರಥಮ ಪೂಜಿತ ಗಣೇಶನಿಗೆ ಪೂಜೆಯನ್ನು ಸಲ್ಲಿಸಿ. ಮದುವೆಯಾದ ಸ್ತ್ರೀಯರು 9 ಎಳೆಯ ದಾರದಿಂದ 12 ಗಂಟುಗಳಿರುವಂತಹ ಗೌರಿ ದಾರವನ್ನು ತಯಾರು ಮಾಡಿಕೊಳ್ಳಿ. ಅವಿವಾಹಿತ ಹೆಣ್ಣು ಮಕ್ಕಳು 5 ಎಳೆಯ ದಾರದಿಂದ 5 ಗಂಟುಗಳನ್ನು ಮಾಡಿಕೊಂಡು ಸಂಕಲ್ಪ ಮಾಡಿಕೊಳ್ಳಿ. ಒಂದು ಅಮಾವಾಸ್ಯೆ ಬಹಳ ಶಕ್ತಿಶಾಲಿಯಾಗಿದ್ದು ವಿಶೇಷವಾಗಿರುತ್ತದೆ. ಪೂಜೆ ಆದ ಮೇಲೆ ಗಂಡನ ಪಾದ ಪೂಜೆ ಮಾಡುವಾಗ ಗಂಡನಿಗೆ ಗೌರಿ ದಾರವನ್ನು ಕೈಗೆ ಕಟ್ಟಿಸಿಕೊಳ್ಳಬೇಕು. ಅವಿವಾಹಿತರು ತಾಯಿಯಿಂದ ತಮ್ಮ ಕೈಗೆ ದಾರವನ್ನು ಕಟ್ಟಿಸಿಕೊಂಡು ವ್ರತ ಆಚರಿಸಬೇಕು. ದೀಪಗಳಿಗೆ ಶಿವ ಪಾರ್ವತಿಯರ ಆಹ್ವಾನ ಮಾಡಿ ಸಂಕಲ್ಪ ಮಾಡಿಕೊಂಡು ನೈವೇದ್ಯ, ಹೂವು, ಹಣ್ಣು, ದೀಪ ಧೂಪಗಳಿಂದ ಶಿವ ಅಷ್ಟೋತ್ತರ, ಗೌರಿ ಅಷ್ಟೋತ್ತರ ಹೇಳಿಕೊಂಡು ಪೂಜೆ ಮಾಡಿ. ನಂತರ ಈ ಒಂದು ಆಷಾಢ ಅಮಾವಾಸ್ಯೆಯ ಗೌರಿ ದೇವಿಯ ಜೊತೆಗೆ ಮಹಾಲಕ್ಷ್ಮೀ ದೇವಿಗೂ ಕೂಡ ತುಂಬ ಇಷ್ಟವಾಗಿರೋದರಿಂದ ತುಪ್ಪದ ದೀಪಗಳನ್ನು ಈ ಒಂದು ದಿನ ಮನೆಯಲ್ಲಿ ಬೆಳಗಿಸಿ ಲಕ್ಷ್ಮೀ ಅಷ್ಟೋತ್ತರವನ್ನು ಪಾರಾಯಣ ಮಾಡಿ ಲಕ್ಷ್ಮೀ ದೇವಿ ಅನುಗ್ರಹಕ್ಕಾಗಿ ಗೋಮಾತೆಯ ಪೂಜೆಯನ್ನು ಮಾಡಬೇಕು. ಈ ಒಂದು ಅಮಾವಾಸ್ಯೆಯ ದಿನ ಬೆಳಗ್ಗೆ ಗಂಡನ ಪಾದ ಪೂಜೆ ಮಾಡುತ್ತಾ ಶಿವಪಾರ್ವತಿಯರ ಪೂಜೆಗಳು ಮುಗಿದ ಮೇಲೆ ಸಂಜೆ ಸಮಯದಲ್ಲಿ ಸ್ತ್ರೀಯರು ಒಂದು ದೀಪವನ್ನು ಕೈಯಲ್ಲಿ ಹಿಡಿದು ಆ ದೀಪವನ್ನು ಅಷ್ಟಲಕ್ಷ್ಮಿಯರ ಸ್ವರೂಪವಾಗಿ ಭಾವಿಸಿ ಮನೆಯ ಎಲ್ಲ ಕೋಣೆಗಳಿಗೂ ಕೂಡ ಓಡಾಡಬೇಕು. ಆ ದೀಪದ ಬೆಳಕು ಎಲ್ಲ ಕೋಣೆಗೆ ಪ್ರವರಿಸುವಂತೆ ಹಾಗೆ ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ಕೂಡ ಪ್ರಾಪ್ತಿಯಾಗುತ್ತದೆ. ಮನೆಯಲ್ಲಿನ ಹಣಕಾಸು, ಆರೋಗ್ಯ, ಉದ್ಯೋಗ, ವ್ಯಾಪಾರದ ಸಮಸ್ಯೆಗಳು ಶೀಘ್ರವಾಗಿ ದೂರವಾಗುತ್ತದೆ. ಭೀಮನ ಅಮಾವಾಸ್ಯೆ ದಿನ ಶಿವಪಾರ್ವತಿಯರ ಪ್ರೀತಿಗೋಸ್ಕರ ಸಿಹಿ ನೈವೇದ್ಯಗಳನ್ನು ಮಾಡಿ ಗಂಡ ಹೆಂಡತಿಯ ನಡುವೆ ಮನಸ್ತಾಪಗಳಿದ್ದರೆ ಮರೆಯದೆ ಶಿವನ ದೇವಾಲಯಕ್ಕೆ ಹೋಗಿ ಶಿವದರ್ಶನವನ್ನು ಮಾಡುತ್ತಾ ಸಂಸಾರ ಸರಿಯಾಗುವಂತೆ ಬೇಡಿಕೊಳ್ಳಬೇಕು. ರಾಜನೊಬ್ಬ ತನ್ನ ಸತ್ತ ಮಗನ ಶವದೊಂದಿಗೆ ಬಡ ಬ್ರಾಹ್ಮಣನ ಮಗಳನ್ನು ಕೊಟ್ಟು ಮದುವೆ ಮಾಡುತ್ತಾನೆ. ತಂದೆಯ ಆಜ್ಞೆಯಂತೆ ಮಗಳು ಶವವನ್ನು ಒರೆಸುತ್ತಾಳೆ. ನಂತರ ಶವ ಸುಡಲು ನದಿ ತಟಕ್ಕೆ ಹೋದಾಗ ಮಳೆ ಆರಂಭವಾದ ಕಾರಣ ಎಲ್ಲರೂ ಕೂಡ ಶವವನ್ನು ಅಲ್ಲೇ ಬಿಟ್ಟು ಓಡುತ್ತಾರೆ. ಆ ಒಂದು ದಿನ ಅಮಾವಾಸ್ಯೆ ಆಗಿದ್ದರಿಂದ ಪ್ರತಿ ವರ್ಷ ತನ್ನ ತಾಯಿ ಪತಿಯ ಪಾದಪೂಜೆ ಮಾಡಿದ್ದು ನೆನಪಿಗೋಸ್ಕರ ನವವಧು ಸತ್ತ ಪತಿಯು ಪಾದಪೂಜೆ ಮಾಡುತ್ತಾಳೆ. ಆಕೆಯ ಭಕ್ತಿಗೆ ಒಲಿದ ಸಾಕ್ಷಾತ್ ಶಿವ ಪಾರ್ವತಿಯರು ಆಕೆಗೆ ಏನು ವರ ಬೇಕು ಎಂದು ಕೇಳುತ್ತಾರೆ. ಆಕೆ ಆಗ ತನ್ನ ಪತಿಯನ್ನ ಬದುಕಿಸಿಕೊಡುವಂತೆ ಕೇಳಿದಳು. ಅದರಂತೆ ಶಿವ ಪಾರ್ವತಿಯರು ವರ ನೀಡುತ್ತಾರೆ. ಅಂದಿನಿಂದ ಆ ಒಂದು ದಿನವನ್ನ ವಿವಾಹಿತ ಮಹಿಳೆಯರು ತಮ್ಮ ಪತಿಯ ದೀರ್ಘಾಯುಷ್ಯಗಾಗಿ ಈ ಒಂದು ವ್ರತವನ್ನ ಮಾಡಲು ಆರಂಭಿಸಿದರು ಎಂಬ ಕತೆ ಕೂಡ ಇದೆ. ಈ ಒಂದು ಶಕ್ತಿಶಾಲಿ ಅಮಾವಾಸ್ಯೆಯ ದಿನ ಪತಿ ಹಾಗೂ ಮಕ್ಕಳಿಗೆ ಒಂದು ನಿಮ್ಮ ಕೈಯಿಂದ ದೃಷ್ಟಿ ತೆಗೆಯಿರಿ. ಅಮಾವಾಸ್ಯೆ ಇರುವ ಕಾರಣ ಮನೆಯಲ್ಲಿನ ಎಲ್ಲ ನಕಾರಾತ್ಮಕ ಶಕ್ತಿಯನ್ನು ಹೊರಗೆ ಹಾಕಲು ಮನೆ ಬಾಗಿಲಿನ ಮುಂದೆ ಕುಂಬಳಕಾಯಿ ದೀಪಾರಾಧನೆಯನ್ನು ಮಾಡಬೇಕು. ಜಾತಕದಲ್ಲಿನ ನವಗ್ರಹ ದೋಷಗಳು ದೂರವಾಗಲು ಈ ದಿನದಂದು ನವಗ್ರಹ ಸ್ತೋತ್ರ ಪಾರಾಯಣ ಮಾಡಿ. ಕುಟುಂಬ ಸಮೇತರಾಗಿ ಮನೆಯ ಸಮೀಪವಿರುವಂತಹ ಗ್ರಾಮ ದೇವತೆಯ ಆಲಯಕ್ಕೆ ಹೋಗಿ ಬನ್ನಿ. ಕುಂಕುಮವನ್ನು ಮನೆಗೆ ತಂದು ದೇವತೆಗೆ ಪೂಜೆಯನ್ನು ಸಲ್ಲಿಸಿ ಗ್ರಾಮ ದೇವತೆಗೆ ಮೊಸರನ್ನವನ್ನು ನೀಡಿ ನಮಸ್ಕಾರ ಮಾಡಿಕೊಳ್ಳಿ. ಇದರಿಂದ ಶತ್ರು ಬಾಧೆ, ದೃಷ್ಟಿದೋಷಗಳೆಲ್ಲವೂ ಕೂಡ ದೂರವಾಗಿ ಮಾನಸಿಕವಾಗಿ ನೆಮ್ಮದಿ, ದೈವ ಬಲ ಪ್ರಾಪ್ತಿಯಾಗುತ್ತದೆ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು.